ಕಾಂಗ್ರೆಸ್ಸಿಗೂ ಕೇಸರಿಗೂ ಕೃಷ್ಣಾಷ್ಟಮಿ ಮತ್ತು ಮುಲ್ಲಾ ಸಾಬಿಗೂ ಇರುವ ಸಂಬಂಧ. ಕೇವಲ ರಾಜಕಾರಣಕ್ಕಾಗಿ ಕಾಂಗ್ರೆಸ್ ಕೇಸರಿಯನ್ನು ಬಳಸಿಕೊಂಡಿದೆ ಎಂದು ಬಿಜೆಪಿ ವಿಶೇಷ ಆಹ್ವಾನಿತ ನಾಗರಾಜ ನಾಯ್ಕ್ ಟೀಕಿಸಿದರು.
ಕಾರವಾರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2023ರ ವಿಧಾನಸಭಾ ಚುನಾವಣೆಯ ವೇಳೆ ಬೆಳಗಾವಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಕೇಸರಿ ಶಾಲುಗಳನ್ನು ಹಂಚಿದ್ದರು. ಆದರೆ ಅಂಜಲಿ ನಿಂಬಾಳ್ಕರ್ ಅವರು ಅದನ್ನು ವಿರೋಧಿಸಿದರು. ಇದೀಗ ಅಂಜಲಿ ನಿಂಬಾಳ್ಕರ್ ಅವರು ನಾಮಪತ್ರ ಸಲ್ಲಿಸುವಾಗ ಅಭ್ಯರ್ಥಿ ಮಾತ್ರವಲ್ಲದೆ ಕಾಂಗ್ರೆಸ್ ಮುಖಂಡರು ಕೂಡ ಕೇಸರಿ ಪೇಟ ಧರಿಸಿದ್ದರು ಎಂದು ದೂರಿದರು. ಈ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಕೇಸರಿ ಶಾಲನ್ನ ನಿರಾಕರಿಸಿದ್ದರು. ಪಠ್ಯಕ್ರಮ ಕೇಸರಿಮಯವಾಗುತ್ತದೆ ಎಂದು ವಿರೋಧಿಸಿದ್ದರು. ರಾಮಮಂದಿರವನ್ನು ವಿರೋಧಿಸಿ ವಕೀಲರನ್ನು ಇಟ್ಟಿದ್ದರು. ಡಿಜೆಹಳ್ಳಿ, ಕೆಜಿಹಳ್ಳಿ ಪ್ರಕರಣಗಳನ್ನು ವಾಪಸ್ ಪಡೆದಿದ್ದರು. ಆದರೆ ಇವರ ಬೂಟಾಟಿಕೆ ನಡೆಯುವುದಿಲ್ಲ ಎಂದರು.
ಕಾಂಗ್ರೆಸ್ಸಿನ ಅಭ್ಯರ್ಥಿ ಲೋಕಸಭಾ ಕ್ಷೇತ್ರದ ಒಂದು ನಾಮಪತ್ರವನ್ನು ಸಲ್ಲಿಸುವಂತಹ ಸಂದರ್ಭದಲ್ಲಿ ಮತ್ತು ಅವರ ನಾಯಕರು ಸಹಿತ ಕೇಸರಿ ಪೇಟವನ್ನ ಧರಿಸಿ ಹೋಗಿರುವುದು ನೋಡಿದ್ರೆ ಇದು ಒಂಥರ ನಗೆಪಾಟಲು ಅಂತ ಹೇಳ್ತದೆ. ಪ್ರಾರಂಭದಿಂದಲೂ ಕಾಂಗ್ರೆಸ್ ಕೇಸರಿಯನ್ನು ವಿರೋಧಿಸಿಕೊಂಡು ಬಂದಿದೆ. ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ಕೇಸರಿ ಶಾಲನ್ನು ಹೊದಿಸಲಿಕ್ಕೆ ಹೋಗಿರುವಂತಹ ಸಂದರ್ಭದಲ್ಲಿ ಅದನ್ನು ತಳ್ಳು ಹಾಕಿರುವಂತದ್ದು ನೋಡಿದ್ದೇವೆ. ಪಠ್ಯಪುಸ್ತಕಗಳನ್ನ ಕೇಸರೀಕರಣ ಮಾಡಲಿಕ್ಕೆ ಹೊರಟರು ಅಂತ ಹೇಳಿ ಬಿಜೆಪಿಗರ ಮೇಲೆ ಗೂಬಿಯನ್ನು ಕೂರಿಸ್ತಿರುವಂತಹ ಕಾಂಗ್ರೆಸ್. ಇದೇ ಅಂಜಲಿ ನಿಂಬಾಳ್ಕರ್ ಅವರು 2023ರ ಅಸೆಂಬ್ಲಿ ಎಲೆಕ್ಷನ್ ಚುನಾವಣೆಯಲ್ಲಿ ಕೇಸರಿಯನ್ನು ಹಾಕೊಂಡು ಇವರು ಇದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರು ಕಿರ್ಚಾಡಿರುವಂತಹ ಒಂದು ಘಟನೆಗಳಿದ್ದಾವೆ. ಅಂತ ಸಂದರ್ಭದಲ್ಲಿ ಈ ಬಾರಿ ಕೇಸರಿ ಪೇಟವನ್ನ ಧರಿಸ್ಕೊಂಡು ಬರ್ತಾರೆ ಅಂತ ಹೇಳಿದ್ರೆ ಬಹಳ ಆಶ್ಚರ್ಯ. ಕಾಂಗ್ರೆಸ್ಸಿಗೂ ಕೇಸರಿ ಪೇಟಕ್ಕೂ ಶ್ರೀಕೃಷ್ಣಾಷ್ಟಮಿಗೂ ಮುಲ್ಲಾನಿಗೂ ಇದ್ದಂತ ಸಂಬಂಧ. ಈ ಕೇಸರಿ ಹೇಗೆ ಅಂತ ಹೇಳಿದ್ರೆ, ಯಾವುದೇ ಒಂದು ಪ್ರಾಣಿಗೆ ಈಗ ಸಿಂಹದ ಬಣ್ಣ ಬಡಿತು ಅಂತ ಹೇಳಿದ್ರೆ ಅದು ಆ ಬಣ್ಣ ಮಳೆಗಾಲ ಬರುವವರೆಗೆ ಮಾತ್ರ. ಇವರು ಕೇಸರಿ ಪೇಟವು ಸಹಿತ ಎಲೆಕ್ಷನ್ ಮುಗಿಯುವವರೆಗೆ ಮಾತ್ರ. ಆಮೇಲೆ ಇವರು ಯಾವ ಪೇಟ ತೊಡಬೇಕು ಅದೇ ಪೇಟ ತೊಡುವಂತವರು. ಹಾಗಾಗಿ ಕೇಸರಿ ಪೇಟವನ್ನ ತೊಟ್ಟು ಉತ್ತರ ಕನ್ನಡ ಜಿಲ್ಲೆಯ ಜನರನ್ನ ಮರಳು ಮಾಡೋದಕ್ಕೆ ಹೋಗಬೇಡ ಅಂತ ಹೇಳಿ ಕಾಂಗ್ರೆಸ್ಸಿಗರಿಗೆ ಹೇಳ್ತಾ ಇದ್ದೇನೆ. ಇದು ಒಂದನೇದು. ಎರಡನೇದು, MESನ ಕೆಲವು ನಾಯಕರು ಇತ್ತೀಚೆಗೆ ಒಂದು ಹೇಳಿಕೆಯನ್ನು ಕೊಟ್ಟರು. ಏನಂತ ಹೇಳಿದ್ರೆ, ಕಾರವಾರ, ಜೋಯಿಡಾ, ಹಳಿಯಾಳ ಅಂತ ನಮ್ಮ ಜಿಲ್ಲೆಯ ಇದು, ಆಮೇಲೆ ಕೆಲವು ಬೀದರ, ಬೆಳಗಾಂಗಳು ಮಹಾರಾಷ್ಟ್ರಕ್ಕೆ ಸೇರಬೇಕು ಅಂತ ಹೇಳಿ. ಅದರ ಬಗ್ಗೆ ಅಂಜಲಿ ನಿಂಬಾಳ್ಕರ್ ಅವರು ಮೃದು ಧೋರಣೆಯನ್ನ ತಳೆದಿದ್ದಾರೆ. ಹಾಗಾಗಿ ನನಗೆ ಏನನಿಸ್ತದೆ ಅಂತ ಹೇಳಿದ್ರೆ, ಕಾರವಾರ, ಹಳಿಯಾಳ, ಜೊಯ್ಡಾಗಳನ್ನ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಎನ್ನುವಂತ ಹಿತಾಸಕ್ತಿಯನ್ನ ಇಟ್ಟುಕೊಂಡೇ ಕಾಂಗ್ರೆಸ್ಸಿನವರು ಅಂಜಲಿ ನಿಂಬಾಳ್ಕರ್ ಅವರಿಗೆ ಸೀಟ್ ಕೊಟ್ಟಿದ್ದಾರೆ ಅಂತ ಅನಿಸ್ತದೆ. ಏನು ಇವತ್ತಿನ ಅಖಂಡ ಕರ್ನಾಟಕ ಏನಿದೆ ಅದು ಹಾಗೆ ಇರಬೇಕು ಅಂತ ಹೇಳುವುದು ಬಿಜೆಪಿಯ ಭಾವನೆ. ನಾವು ಭಾರತೀಯರು ಅನ್ನುವುದು ನಮ್ಮ ಸ್ಪಷ್ಟವಾದ ನಿಲುವು. ನಾವು ಭಾರತವನ್ನು ಪ್ರೀತಿಸ್ತೀವಿ. ಮಹಾರಾಷ್ಟ್ರ ಇರಲಿ, ಕೇರಳ ಇರಲಿ, ತಮಿಳುನಾಡು ಇರಲಿ, ಎಲ್ಲವೂ ಸಹಿತ ಭಾರತೀಯ ಭಾಗ. ಆದ್ರೆ ಇವತ್ತು ಪ್ರೀತಿ ವಿಶ್ವಾಸದಿಂದ ಕಾರವಾರ, ಹಳಿಯಾಳ, ಜೊಯ್ಡಾದಂತ ಒಂದು ಸ್ಥಳಗಳು ಕರ್ನಾಟಕದಲ್ಲಿ, ಉತ್ತರ ಕನ್ನಡದಲ್ಲಿ ಇರುವಂತಹ ಸಂದರ್ಭದಲ್ಲಿ ಅದನ್ನು ಬೇರ್ಪಡಿಸುವುದು ಯಾಕೆ? ಅದಕ್ಕೆ ಕಾಂಗ್ರೆಸ್ ನೀರೆರೆಯುವುದು ಯಾಕೆ ಎನ್ನುವಂಥದ್ದನ್ನ ಕೇಳ್ತಾ ಇದ್ದೀವಿ.
ಜಿಲ್ಲಾ ಉಪಾಧ್ಯಕ್ಷ ಸಂಜಯ್ ಸಾಳುಂಕೆ, ಮಾಧ್ಯಮ ವಕ್ತಾರ ಕಿಶನ್ ಕಾಂಬಳೆ ಇದ್ದರು. Canara Plus News, Karwar.